ಸ್ಟಾರ್ಟ್.
ನಮಸ್ಕಾರ ನಾನೆಲ್ಲ ರೈತ ಬಾಂಧವರಿಗೂ. ನಾವಿಲ್ಲಿ ಬಾಗಲಕೋಟೆ ಡಿಸ್ಟಿಕಲ್ಲಿ ಕೃಷಿ ಮೇಳಲ್ಲಿದ್ದೀವಿ. ಈಗ ರೈತರಿಗೆ ಸಾಕಷ್ಟು ಹಣ್ಣುಗಳ ಮೇಲೆ ಈ ಹೂಜಿ ನೊಣವನ್ನು ಕೂತು, ಆ ಹೂಜಿ ನೊಣವನ್ನು ಚುಚ್ಚಿ ರಸ ಹೀರಿದ ತಕ್ಷಣ ಒಂದು 4-5 ದಿವಸಕ್ಕೆ ಕಾಯಿ ಹಣ್ಣಾಗೋ ಸ್ಟೇಜಲ್ಲಿ ಕಾಯಿಗಳನ್ನು ಹುಳುಕಾಗ್ತದೆ, ರಸ ಸೋರ್ತದೆ ಕಾಯಿ ಒಳಗಿಂದು. ಬಟ್ ನಾವೇನು ಮಾಡ್ತಾ ಇದೀವಪ್ಪ ಅಂತಂದ್ರೆ, ರೈತರು ಸಿಕ್ಕಾಪಟ್ಟೆ ರಾಸಾಯನಿಕಗಳ ಮೊರೆ ಹೋಗ್ತಾ ಇದೀವಿ. ಹೋಗಿ ಸಿಕ್ಕಾಪಟ್ಟೆ ನಾವು ರಾಸಾಯನಿಕನ ಸ್ಪ್ರೇ ಮಾಡ್ತಾ ಇದೀವಿ. ಸ್ಪ್ರೇ ಮಾಡಿದ್ರು ಕೂಡ ಇದು ಹುಳನ ನಿಯಂತ್ರಣಕ್ಕೆ ಬರಂಗಿಲ್ಲ. ಯಾವುದೇ ಔಷಧಿಗಳು ಹೊಡೆದ್ರು ಕೂಡ ಅದು ಹುಳ ಸಾಯಂಗೂ ಇಲ್ಲ, ಅದು ಹುಳ ನಮ್ಮ ಇದನ್ನ ಕಚ್ಚೋದು ಬಿಡಂಗಿಲ್ಲ. ಬಟ್ ನಮ್ಮ ರೈತರಿಗೆ ಸಿಂಪಲ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ, ಈ ಬ್ಯಾರೆಕ್ಸ್ ಕ್ಯಾಚ್ ಅಂತೇಳಿ ದೊಡ್ಡ ಸೈಜ್ ಒಂದು ಕೊಡಿ ಸರ್. ಇವುಗಳನ್ನು ನಾವು ಒಂದು ಎಕರೆಗೆ ಒಂದು 10 ಒಂದೇ ಕಡೆ ಹಾಕ್ಬಾರ್ದು. ಇದು ಅಲ್ಲಲ್ಲಿ ಹಾಕೋದ್ರ ಮುಖಾಂತರ ಇದರ ಒಳಗಡೆ ಹೋಲ್ನಿಂದ ಹೋಗಿ ಹುಳಗಳನ್ನು ಬೀಳ್ತದೆ. ಅದರದ್ದು ಮಾಹಿತಿಯನ್ನು ಇವ್ರು ಸರ್ ಕೊಡ್ತಾರ. ಬಟ್ ಇದರ ಅನುಭವ ಏನಪ್ಪಾ ಅಂತಂದ್ರೆ, ಆಲ್ರೆಡಿ ನಾನು ಇದನ್ನ ಯೂಸ್ ಮಾಡಿ ನಮ್ಮ ಹೊಲದಲ್ಲಿ ಪೇರುಗಿಡಗಳಿಗೆ ಹಾಕಿದ್ದೀನಿ ನಾನು.
ಹಾಂ ಸರ್.
ಹಾಕಿದ ತಕ್ಷಣ ಏನಾಗಿದೆ ಅಂದ್ರೆ, ಸಾಕಷ್ಟು ಇದರಿಂದ ನಾವು ಔಷಧ ಹೊರೆಯನ್ನು ತಪ್ಪದ ಔಷಧ ಸ್ಪ್ರೇ ಮಾಡೋದು.
ಹಾಂ ರೀ.
ಅದರಿಂದ ಏನಪ್ಪಾ ಅಂತಂದ್ರೆ, ಇದನ್ನ ನಾವು ಹಾಕಿದಪ್ಪ ಅಂತಂದ್ರೆ ಆಟೋಮೆಟಿಕ್ ಆಗಿ ಇಲ್ಲಿ ಒಳಗಡೆ ಬಿಸ್ಕಿಟ್ ಇರ್ತದ. ಆ ಬಿಸ್ಕಿಟ್ ವಾಸನೆಗಾಗಿ ಹುಳಗಳು ಹೋಗಿ ತುಂಬ್ಕೋತದ.
ಹಾಂ
ಹುಳ ಒಳಗಡೆ ಹೋಯ್ತಂದ್ರೆ ಬರಂಗಿಲ್ಲ, ಅದು ಅಲ್ಲೇ ಸಾಯ್ತದ ಹುಳ. ಈ ತರನಾಗಿ ರೈತರಿಗೆ ನಾವು ಒಂದು ಔಷಧ ಹೊರೆಯನ್ನ ತಪ್ಪಿಸ್ಬೇಕಾದ್ರೆ ಒಂದ್ ಎಕರೆಗೆ ಇದು 10 ಟ್ರಾಪ್ಸ್ಗಳನ್ನ ಹಾಕ್ಬೇಕು. ಇದರ ಹೆಚ್ಚಿನ ಮಾಹಿತಿಗಾಗಿ ಅವ್ರು ಸರ್ ಹೇಳ್ತಾ ಇದ್ದಾರೆ.
ಸರ್, ನಿಮ್ಮ ಹೆಸರು ಪರಿಚಯ ಮಾಡಿಕೊಡಿ.
ಸರ್, ಇದು ಬಂದು ಒಂದು ಸರ್, ನನ್ನ ಹೆಸರು ರವಿಕುಮಾರ್ ಅಂತೇಳಿ.
ನಿಮ್ಮ ಕಂಪ್ನಿ ಹೆಸರು?
ಇದು ಬ್ಯಾರಿಕ್ಸ್ ಆಗ್ರೋ ಸೈನ್ಸಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಬ್ಯಾಂಗ್ಳೂರ್ ಬೇಸ್ಡ್ ಕಂಪ್ನಿ ಇದು.
ಹಾಂ ಹಾಂ ಸರ್.
ಇದು ಆಲ್ಮೋಸ್ಟ್ ನಿಮಗೆ ಎಲ್ಲ ಅಂಗಡಿಗಳಲ್ಲೂ ನಿಮಗೆ ಸಿಗುತ್ತೆ ಸರ್. ಇದ್ರದ್ದು ಮಾಹಿತಿ ಬೇಕಪ್ಪ ಅಂದ್ರೂ ಇದು ಬಂದು ನಿಮಗೆ ಒಂದು ಎಕರೆಗೆ 6ರಿಂದ 8 ಹಾಕ್ಬೇಕು ಸರ್ ಇದನ್ನ.
ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ
ಇದರಲ್ಲಿ ಒಂದು ಬಿಸ್ಕೆಟ್ ಬರುತ್ತೆ, ಇದರಲ್ಲಿ ಇರುತ್ತೆ ಸರ್. ಇದರಲ್ಲಿ ಬಿಸ್ಕೆಟ್ ಇದನ್ನ ಕಟ್ ಮಾಡಿ ಈ ಹೋಲಲ್ಲಿ ಇದನ್ನ ಇದ್ರ ಮಧ್ಯದಲ್ಲಿ ಹಾಕ್ಬೇಕಾಗುತ್ತೆ.
ಹ್ಞೂ
ಈ ತರ ಸ್ವಲ್ಪ ಮೇಲೆ ತೋರಿಸಿ ಸರ್, ಈ ತರ ಹಾಕಿದ್ದಾರೆ.
ಹಾಂ ಹಾಂ ಓಕೆ ಓಕೆ.
ಈ ತರ ಹಾಕಿ ಎಕರೆನಲ್ಲಿ ಒಂದು 4ರಿಂದ 6 ಸೆಟ್ ಇಡ್ಬೇಕಾಗುತ್ತೆ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಮೇಲ್ ಫಾರ್ಮೇಶನ್ಸ್ ಅಂದ್ರೆ ಹೂಜಿ ಹೊಡಿತಕ್ಕಂಥದ್ದು ಹುಳ ಅದ್ರಲ್ಲಿ ಏನಿರುತ್ತೆ, ಗಂಡು ನೊಣಗಳೆಲ್ಲ ಬಂದು ಇದ್ರಲ್ಲಿ ಬಿದ್ದೋಗುತ್ತೆ.
ಹಾಂ ಹಾಂ
ಆ ಗಂಡು ಹೆಣ್ಣು ಎರಡು ಸೇರ್ಲಿಲ್ಲಪ್ಪ ಅಂದ್ರೆ, ಅದು ಹೆಣ್ಣುದು ಪ್ರೆಗ್ನೆಂಟ್ ಆಗ್ಲಿಲ್ಲ ಅಂದ್ರೆ ನಿಮಗೆ ಎಗ್ ಇಂಜೆಕ್ಟ್ ಮಾಡಲ್ಲ ಹಣ್ಣಿನಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಆ ಎಗ್ ಇಂಜೆಕ್ಟ್ ಮಾಡ್ಲಿಲ್ಲ ಅಂದ್ರೆ ನಿಮ್ ಹಣ್ಣು ಸೇಫ್ಟಿಯಾಗಿ ಉಳ್ಕೊಳ್ಳುತ್ತೆ.
ಹಾಂ ಹಾಂ
ಆ ಥರ ನೀವು 4ರಿಂದ 6 ಇದನ್ನ ಯೂಸ್ ಮಾಡ್ಕೊಂಡು ನೆಕ್ಸ್ಟ್ ನೀವು ಸ್ಪ್ರೇ ಮಾಡೋದನ್ನ ಕಡಿಮೆ ಮಾಡ್ಕೋಬೋದು ನೀವು.
ಹಾಂ ಹಾಂ ಹ್ಞೂ
ಅದೇ ತರ ನೀವು ಸ್ಪ್ರೇ ಮಾಡ್ಕೊಳೋದನ್ನ ಕೆಮಿಕಲ್ಸ್ನೇ ಮೊರೆ ಹೋಗೋದನ್ನ ನೀವು ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು ಸರ್ ನೀವು ಇದನ್ನ.
ಹಾಂ ಹಾಂ
ನೀವು ಅದೇ ತರನೇ ನಿಮ್ಗೆ ಸಕಿಂಗ್ ಪೆಸ್ಟ್ ಬರುತ್ತೆ ನಿಮ್ದು ಎಲ್ಲ ಸರ್.
ಇದು ಯಾವ ಬೆಳೆಗೆ ಬರ್ತೈತೆ ಸರ್? ಯಾವ ಯಾವ ಬೆಳೆಗೆ?
ಎಲ್ಲ ಹಣ್ಣಿನ ಬೆಳೆಗಳಿಗೆ ಬರುತ್ತೆ ಇದು. ಮಾವು ಆಗ್ಬೋದು, ದ್ರಾಕ್ಷಿ ಆಗ್ಬೋದು.
ಉದಾಹರಣೆಗೆ ಹಾಂ,
ಈಗ ಸಾರ್ ಹೇಳ್ದಂಗೆ ದ್ರಾಕ್ಷಿ, ಪೇರ್ಲ, ಮಾವು, ಸಪೋಟ,
ಪೇರ್ಲ
ಮೆಣಸೆ ಗಿಡ, ಮೆಣಸೆ ಗಿಡಕ್ಕೂ.
ಪಪ್ಪಾಯಿ ಸರ್. ಮೆಣಸಿನ ಗಿಡದಲ್ಲಿ ಇದರಲ್ಲಿ ವೆಜಿಟೇಬಲ್ಸ್ ಅಂತ ಬರುತ್ತೆ, ಅದರಲ್ಲಿ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ
ಸ್ವೀಟ್ ಹಣ್ಣಿಗೆ ಮಾತ್ರ ಬರ್ತದೆ.
ಹ್ಞೂ
ಸ್ವೀಟ್ ಹಣ್ಣಿಗೆ ಬರುತ್ತೆ, ಇದರಲ್ಲಿ ವೆಜಿಟೇಬಲ್ಸ್ ಅಂತ ಬರುತ್ತೆ. ಅದು ವೆಜಿಟೇಬಲ್ ಇಂದ ನೀವು ಹಾಕೋಬೇಕಾಗುತ್ತೆ ಸರ್. ಎಕರೆಗೆ 2 ಹಾಕಿದ್ರೆ ಸಾಕು ಮೆಣಸಿನ ಗಿಡದಲ್ಲಿ ಬಂದು.
ಹಾಂ, ಮತ್ತು ಸರ್, ಮತ್ತು?
ಮೆಣಸಿನ ಗಿಡದಲ್ಲಿ ನಿಮಗೆ ಬಂದು ಸಕಿಂಗ್ ಪೆಸ್ಟ್ ಬರುತ್ತೆ ಸರ್ ನಿಮ್ದು.
ಹಾಂ ಹಾಂ
ಸಕಿಂಗ್ ಪೆಸ್ಟ್ ಅಂದ್ರೆ ಗಿಡದಲ್ಲಿ ರಸ ಇರ್ತಕ್ಕಂಥ ಕೀಟಗಳು. ಈಗ ಆಲ್ಮೋಸ್ಟ್ ಅಲ್ಲಿ ಕೇಳಿರ್ಬೋದು, ಲಾಸ್ಟ್ ಇಯರ್ ಎಲ್ಲ ಬ್ಲಾಕ್ ಟ್ರಿಪ್ಸ್ ಬಂದು ಬಹಳಷ್ಟು ಜನ ಅದರಿಂದ ಬಹಳ ನರ್ವಸ್ ಆಗಿದ್ದಾರೆ.
ಹ್ಞೂ ಹಾಂ
ಅದ್ರ ಸಲುವಾಗಿ ನಮ್ಮಲ್ಲಿ ಏನಂದ್ರೆ ಇದು ಬ್ಲೂ ಶೀಟ್ಸ್ ಬರ್ತವೆ.
ಹ್ಞೂ
ಬ್ಲೂ ಮತ್ತೆ ವೈಟ್ ಶೀಟ್ಸ್, ಈ ತರ ನೀಲಿ ಅಂಟು ಬಲೆಗಳು ಬರ್ತವೆ ಸರ್.
ಹಾಂ ಹಾಂ.
ಈ ನೀಲಿ ಅಂಟು ಬಲೆಗಳನ್ನ ಮ್ಯಾಕ್ಸಿಮಮ್ ಇದನ್ನ ಹೆಚ್ಚಿಗೆ ಟ್ರಿಪ್ಸಿಗೆ ಇದನ್ನ ಯೂಸ್ ಮಾಡಬೇಕು.
ಹ್ಞೂ ಹ್ಞೂ.
ನೆಕ್ಸ್ಟ್ ಈ ಹಳದಿ ಅಂಟು ಬಲೆಗಳನ್ನ ನಿಮಗೆ ವೈಟ್ ಫ್ಲೈಸು, ಎಪಿಡ್ಸು, ಜಾಸಿಡ್ಸು ಈ ತರ ಫ್ಲೈಸಿಗೆ ಟೋಟ್ಲಿ 19 ತರದ ಹುಳ ಇದಕ್ಕೆ ಹಳದಿ ಕಲರ್ ಬರುತ್ತೆ, 4 ತರದ ಹುಳ ಇದಕ್ಕೆ ನೀಲಿ ಕಲರ್ ಬರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ. ಹಾಂ ಹಾಂ. ಹಾಂ
ನೆಕ್ಸ್ಟ್ ಅದೇ ತರ ಬಿಳಿದನು ಬರುತ್ತೆ, ವೈಟ್ ಈ ತರ 5 ತರ.
ಹಾಂ. ಹಾಂ.
ಇದು ಲೋಕ್ಯಾಸ್ಟು, ವೈಟ್ ಬಟರ್ಫ್ಲೈ, ಫ್ಲೀ ಬಿಟಲ್ಸು ಮತ್ತೆ ಪ್ಲಾಂಟ್ ಬಗ್ಸ್, ಈ 4 ತರ ಫ್ಲೈಸ್ ಇದಕ್ಕೆ ಅಟ್ರಾಕ್ಟ್ ಆಗುತ್ತೆ.
ಹ್ಞೂ ಹ್ಞೂ. ಹ್ಞೂ. ಹಾಂ ಹಾಂ ಸರ್.
ನಿಮಗೆ ಇದನ್ನ ಹಾಕೋದ್ರಿಂದ ನಿಮಗೆ ಏನಾಗುತ್ತೆ, ಎಕರೆಗೆ ಇದನ್ನ 10, ಬಿಳಿದ 10, ಹಳದಿದ 10 ಮತ್ತೆ ನೀಲಿದ 10 ಹಾಕೋದ್ರಿಂದ ಏನಾಗುತ್ತೆ ನಿಮಗೆ, ನೀವು ಹೊಡಿತಕ್ಕಂಥ ಸಕಿಂಗ್ ಪೆಸ್ಟ್ ಅಂದ್ರೆ ಎಲೆಯಲ್ಲಿ ರಸ ಇರುತ್ತ ಕೀಟಗಳಿಗೆ ಏನ್ ನೀವು ಸ್ಪ್ರೇ ಮಾಡ್ತಿರಲ್ಲ ಅದ್ರದ್ದು ಅಮೌಂಟ್ ನಿಮಗೆ ಸೇವ್ ಆಗುತ್ತೆ, ಉಳಿಯೋದು ಸ್ಪ್ರೇಗಳು ಉಳಿಯುತ್ತೆ ನಿಮಗೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಹಾಂ ಹಾಂ. Correct correct.
ಓಕೆನಾ ಸರ್?
Okay sir.
ಇದನ್ನ ಎಕರೆಗೆ ನೀವು ಸಜೆಸ್ಟ್ ಮಾಡಿಸಿ. ನಾವು ಆಕ್ಚುಲಿ ಬಳ್ಳಾರಿಯಲ್ಲೆಲ್ಲ ಒಂದ್ ಎಕರೆಗೆ 100 ಮೇಲೆ ಹಾಕಿದ್ದಾರೆ.
ಬಳ್ಳಾರಿ ರೈತರು ಇದ್ದಾರೆ, ಅವ್ರಿಗೆ ಹೋಗುತ್ತೆ ಇದು ವಿಡಿಯೋ.
ಹಾ, ಬಳ್ಳಾರಿಯಲ್ಲೂ 50,
ನಮ್ಮ ರೈತರ ಸಬ್ಸ್ಕ್ರೈಬರ್ ಇದು.
100, 150 ಹಾಕಿದ್ದಾರೆ.
30, 40, 50 ಶೀಟ್ಸ್ ನೆಲ್ಲ ಹಾಕಿದ್ದಾರೆ. ಯಾದಗಿರಿ ಡಿಸ್ಟಿಕ್ ಅಲ್ಲೂ ಹಾಕಿದ್ದಾರೆ.
ಸರ್, ನೀವು ಅದು ಎಷ್ಟು ಜನ ಹಾಕೋಬಹುದು,
ಹ್ಞೂ ಹ್ಞೂ ಹ್ಞೂ.
ಹಾಕಿದ್ದು ತುಂಬಾ ತುಂಬಾ ಹಾಕಿದ್ದಾರೆ.
ಆಲ್ಮೋಸ್ಟ್ ಇದ್ರೊಳಗೆ ಕಂಟ್ರೋಲ್ ಆಗ್ತದೆ.
ಹಾಂ.
ಹೆಚ್ಚಿಗೆ ಹಾಕಿದ್ರು ಒಳ್ಳೇದೇ, ನಿಮಗೆ ಸ್ಪ್ರೇ ಕೂಡ ಉಳಿಯುತ್ತೆ ನಿಮಗೆ.
ಆಯ್ತು ಸರ್, ನಿಮ್ದೊಂದು ಮೊಬೈಲ್ ನಂಬರ್ ಹೇಳಿ.
ಸರ್, ನಮ್ಮ ಮೊಬೈಲ್ ನಂಬರ್ ಬಂದು
9902537537 ಅಂತೇಳಿ.
ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸರ್.
ನಿಮ್ಮ ಹೆಸರು ರೀ?
ಪ್ರವೀಣ್ ಅಂತ ಹೇಳಿ ಕೇಸಿ.
ನಿಮ್ಮ ಇರೋದು ರೀ?
ನಾವು ಗುಲ್ಬರ್ಗ ಇರ್ತೀವಿ.
ಗುಲ್ಬರ್ಗ ಇರ್ತೇವೆ. ಕಾಲ್ ಮಾಡ್ಬೋದು.
ಹೆಚ್ಚಿನ ಮಾಹಿತಿ ನಮ್ದು ವೆಬ್ಸೈಟ್ನು ಐತಿ ರೀ.
ಅಲ್ಲಿ ಹುಳ ಆ ತರ ಬೀಳ್ತೈತೆ ತೋರಿ, ಇದು ಹುಳ ಆ ತರ ಬೀಳ್ತೈತೆ ಅಲ್ಲಿ.
ಒಳಗೆ ಹೋಗ್ಬೋದು ರೀ.
ಬನ್ನಿ ಬನ್ನಿ ಬನ್ನಿ, ತೋರಿಸಿ ಸರ್.
ಹೇಳ್ರಿ, ಆ ತರ ಡಬ್ಬಿ ಒಳಗೆ ಹುಳ ಬೀಳ್ತೈತೆ ಹೇಳ್ರಿ.
ಏನು ಡೆಮೋ ಮಾಡಿದ್ರಲ್ಲ
ಸರ್, ಇಲ್ಲಿ ನೀವು ಹಾಕಿರ್ತಾರಲ್ಲ ಮ್ಯಾಂಗೋ ಕ್ರಾಪ್ ಮೇಲೆ ಆಗ್ಲಿ, ನೀವು
ಮ್ಯಾಂಗೋ ಕ್ರಾಪಲ್ಲಿ ಇದು.
ಹಾಂ ಸರ್,
ಹಣ್ಣಿನಲ್ಲಾಗ್ಲಿ, ಇದು ಹಾಕೋದ್ರಿಂದ ನಿಮ್ಗೆ ಈ ತರ ಹುಳ ಬಂದೆಲ್ಲ ಬೀಳುತ್ತೆ ಸರ್ ಈ ತರ.
ಫುಲ್ ಆಗುತ್ತೆ ರೀ.
ಹಾ,
ಹಾಂ ಹಾಂ. ಇದು ಯಾವ ಬೆಳೆದಿದೆ ರೀ? ಇದು ಇದ್ರದ್ದು ಐತೆ ಕಾಯಿಪಲ್ಲೆ,
ಇದು ಹೀರೆಕಾಯಿ.
ನಿಮಗೆ ವೆಜಿಟೇಬಲ್ಸ್ ಅಲ್ಲಿ ಹಾಕೋದ್ರಿಂದ ನಿಮ್ಗೆ ವೆಜಿಟೇಬಲ್ಸ್ ಅಲ್ಲಿ ವೆಜಿಟೇಬಲ್ಸ್ ಸಪರೇಟ್ ಬರುತ್ತೆ, ಇದನ್ನ ವೆಜಿಟೇಬಲ್ಸ್ ಅಲ್ಲಿ ಈ ತರ ಬಂದ್ಬಿಡುತ್ತೆ.
ಹೀರೆಕಾಯಿ. ಬಿಸ್ಕೆಟ್ ಚೇಂಜ್ ಅಷ್ಟೇ ಬರುತ್ತೆ.
ಹಾ, ಚೇಂಜ್ ಬಿಸ್ಕೆಟ್ ಮಾತ್ರ ಚೇಂಜ್ ಆಗುತ್ತೆ, ಹಣ್ಣಿಂದು ಬೇರೆ ಬರುತ್ತೆ, ಮತ್ತೆ ನಿಮಗೆ ಕಾಯಿ ಪಲ್ಯದ ಬೇರೆ ಬರುತ್ತೆ ಸರ್.
ಓಕೆ.
ನೆಕ್ಸ್ಟ್ ಇದು ಬಂದು ಕಾಟನ್ ಟ್ರಾಪರ್ ಸರ್. ಇದು ಕಾಟನಿಗೂ ಬರುತ್ತೆ.
ಹಾಂ ಹಾಂ.
ಹತ್ತಿನಲ್ಲಿ ಪಿಂಕ್ ಬಾಲ್ ವರ್ಮ್ ನೀವು ಈ ತರ ಹುಳ ನೋಡಿರ್ಬೋದು. ನೀವು ಈ ತರ ಹುಳ ಇದು ಯಾವುದೇ ಸ್ಪ್ರೇ ಕಂಟ್ರೋಲ್ ಆಗಲ್ಲ.
ಹಾಂ ಹಾಂ ಸರ್.
ಈ ತರ ಟ್ರಾಪ್ ಎಕರೆಗೆ 4 ಹಾಕೋದ್ರಿಂದ ಕಂಟ್ರೋಲಿಗೆ ಬರುತ್ತೆ.
ಹಾಂ ಹಾಂ.
399.
ನಮ್ದೊಂದು ಹೇಳಿ ಬರತೈತೆ ರೀ ಅಂಗಡಿ ತೊಗೊಂಡು.
ನಾವು ಬಾಗಲಕೋಟೆ ಕೃಷಿ ಮೇಳಕ್ಕೆ ಬಂದೇವ್ರಿ ಭೀಮ ಸರ್ ನಾವು.